A one T V news ವೀಕ್ಷಕರಿಗೆ ಸ್ವಾಗತ. ರಸ್ತೆ ಹಾಗೂ ಸ್ಮಶಾನದ ವಿಚಾರ ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್, ಸರ್ವೆ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಲು ಸೂಚನೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ಗುಡಿಸಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ಸ್ಮಶಾನಕ್ಕೆ ಜಮೀನು ಮಂಜೂರು ಮಾಡಿ ದಾರಿ ಮಾಡಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಸದರಿ ಗ್ರಾಮಸ್ಥರು ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಸ್ಥಳೀಯರೊಂದಿಗೆ ಕೂಲಂಕುಷವಾಗಿ ಮಾತುಕತೆ ನಡೆಸಿ ಸರ್ವೆ ಕಾರ್ಯ ಮಾಡಿದ ನಂತರ ಸರ್ಕಾರಿ ಹಾಗೂ ಬೇರೆ ಮಂಜೂರು ಆಗಿರುವ ಜಮೀನುಗಳು ಯಾವುದು ಎಂದು ಗುರುತಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಿ ಸರ್ವೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸರ್ವೆ ನಡೆಸುವಂತೆ ಸೂಚಿಸಿ ವಾಪಸ್ ಹೋದರು. ಗ್ರಾಮದ ಮಂಜುನಾಥ್ ಎಂಬುವವರು ಮಾತನಾಡಿ, ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂಬತ್ತರ ಜಮೀನಿನಲ್ಲಿ ಗ್ರಾಮದಲ್ಲಿ ಯಾರಾದರೂ ಮೃತಪಟ್ಟರೆ ಶವಗಳನ್ನು ಹೂಳಲಾಗುತ್ತಿದ್ದು, ಸದರಿ ಜಮೀನಿನಲ್ಲಿ ಸ್ಮಶಾನಕ್ಕೆ ಜಮೀನು ಮಂಜೂರು ಮಾಡಿಕೊಟ್ಟು ದಾರಿ ಮಾಡಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಮನವಿ ಸಲ್ಲಿಸಲಾಗಿದ್ದು, ಗ್ರಾಮಕ್ಕೆ ತಾಲೂಕು ದಂಡಾಧಿಕಾರಿಗಳು ಭೇಟಿ ನೀಡಿ ಸರ್ವೆ ಕಾರ್ಯ ನಡೆಸಿದ ನಂತರ ಜಮೀನು ಮಂಜೂರು ಮಾಡಿಕೊಡುವ ಭರವಸೆ ಕೊಟ್ಟು ಹೋಗಿದ್ದಾರೆ ಎಂದು ಹೇಳಿದರು. ಇನ್ನು ಈ ಸದರಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್ ಅವರು ಮಾತನಾಡಿ, ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ಕೆಲವರಿಗೆ ಜಮೀನು ಮಂಜೂರಾಗಿದ್ದು, ಕಾನೂನುಬದ್ಧವಾಗಿ ಜಮೀನನ್ನ ಅಳತೆ ಮಾಡುವಂತೆ ತಾಲೂಕು ದಂಡಾಧಿಕಾರಿಗಳು ಸೂಚಿಸಿದ್ದಾರೆ.
ತೋರಿಸ್ಕೊಳ್ಳಿ ಅವ್ರಿಗೆ ಅನುಭವನ.
ಅಲ್ಲೇ ಆ ಕಡೆ ಜಾಗ ಇಲ್ಲ ಸರ್, ಅದು ಆ ಕಡೆ ನಮಗೆ ಐತೆ.
ಯಾವ ಕಡೆ ಜಾಗ? ಯಾರು ಗ್ರಾಂಟ್ ಆಗಿದೆ ಅದು? ಯಾರು ಹೆಂಗಿದೆ?
ಹಕ್ಪತ್ರಗಳು ಕೊಟ್ಟಿದ್ದಾರೆ
ಯಾರು ಗೌರ್ಮೆಂಟ್ ಲ್ಯಾಂಡಲ್ಲಿ ಯಾರು ಕೊಟ್ಟರೆ ಹಕ್ಕುಪತ್ರಗಳು ಕೇಸ್ ಮಾಡಿಸ್ತೀನಿ ನಾನು.
ಸರ್. ಅಲ್ಲ, ಇವಾಗ ಈ ಮೂವತ್ತು ಸೈಟನ್ನು ಕೊಟ್ಟಿದ್ದಾರಲ್ಲ, ಅವ- ಅವೆಲ್ಲ ಹಾಂ, ಗೌರ್ಮೆಂಟ್ ಗೌರ್ಮೆಂಟ್ನವರೇ ಕೊಟ್ಟಿರೋದು.
ಯಾರು ಕೊಟ್ಟಿದ್ದಾರೆ? ಇರಿ ಕೇಳಿಸ್ಕೊಳ್ಳಿ, ಗೌರ್ಮೆಂಟ್ ಲ್ಯಾಂಡಲ್ಲಿ ಯಾರು ಕೊಡ್ತಾರೆ? ಗೌರ್ಮೆಂಟ್ ಲ್ಯಾಂಡ್ಗೆ ಯಾವ ಗೌರ್ಮೆಂಟ್ ಅವರು ಕೊಡಿ?
ಆ, ನಮ್ಮ ಎ ಸಿ ಸಾಹೇಬ್ರು.
ಏ ತಗೊಳ್ಳಪ್ಪ. ಇಲ್ಲ ಇಲ್ಲ, ಇದು
ಸರ್
ಹಾಂ,
ಅವ್ರು ಹೇಳ್ತಾರೆ ಕರೆಕ್ಟ್ ಆಗಿದೆ, ನೀನು ಹಕ್ಕುಪತ್ರಗಳು ತೆಗ್ಸ್ಕೊ ಹೇಳ್ತೀನಿ ಒಂದು.
ಸರ್ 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 ಇಲ್ಲ ಸರ್, ಹಕ್ಕುಪತ್ರಗಳು
ಈಗ ಬಿಡಿ, ಈಗ ಹಳೇದ್ ಬಿಡಿ, ಈಗ ಹಳೇದ್
ದಾರಿ ದಾರಿ ಬಿಟ್ಟ ಸರ್. ಹಾಂ
ಉನ್ನ ಉನ್ನ
ಬಿಡಿ. ಈಗ ನಾವು ಹೊಸದಾಗಿ
ಹಾಂ,
ಉಂಡು
ಕಂಪ್ಲೀಟ್ ಆಗಿ ನೈನ್ ಮಾಡಿಸ್ತಾ ಇದೀವಲ್ಲ, ಈಗ ಒಂಬತ್ತು ಎಕರೆದ ಏನ್ ಔಟರ್ ಬೌಂಡ್ರಿ ಇದೆಯಾ ಫಿಕ್ಸ್ ಮಾಡಿಸಿ.
ಸರಿ ಸರ್.
ಒಂಬತ್ತು ಎಕರೆ ಅಲ್ಲ ಸರ್, ಇದು ಹನ್ನೆರಡು ಹನ್ನೆರಡು ಇದು ಹನ್ನೊಂದು ಎಕರೆ ಹನ್ನೆರಡು ಕುಂಟೆ ಇದು.
ಆಯ್ತು, ಮೂವತ್ತೊಂಬತ್ತು ಟೋಟಲ್ ನಂಬರ್ ಎಷ್ಟು ಎಕ್ಸ್ಟೆಂಡ್ ಇದೆ ಅದು ಮಾಡ್ತೀವಿ ಬಿಡಿ.
ಇಲ್ಲ ಇಲ್ಲ, ಹನ್ನೆರಡು ಎಕರೆ ಹನ್ನೆರಡು ಕುಂಟೆ ಸರ್ ಇದು.
Thirty thirty nine survey number ಅಲ್ಲ, ಅಲ್ಲಿ ಕೇಳ್ರಿ ಅಣ್ಣ, ಇಲ್ಲಿ ಕೇಳ್ರಿ.
ಮೂವತ್ತೊಂಬತ್ತು ಎಷ್ಟಾದ್ರೂ ಇಲ್ಲಿ
ಎಷ್ಟಾನ ಇರ್ಲಿ,
ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ಎಷ್ಟು ಎಕ್ಸ್ಟೆಂಡ್ ಬರುತ್ತೆ ಪೂರ್ತಿ ಫಿಕ್ಸ್
ಎಕ್ಸ್ಟೆಂಡ್ ಮಾಡ್ತಾರೆ.
ಮೂವತ್ತೊಂಬತ್ತು ಸರ್ವೆ ನಂಬರ್ ಎಷ್ಟಾನ ಇರ್ಲಿ ಎಕ್ಸ್ಟೆಂಟ್, ಅದನ್ನ ಔಟರ್ ಬೌಂಡ್ರಿ ಫಿಕ್ಸ್ ಮಾಡ್ತೀವಿ ನಾವು.
ಮಾಡ್ತೀವಿ. ಹನ್ನೊಂದು ಎಕರೆ ಹನ್ನೆರಡು ಕುಂಟೆ.
ನಾನು ವಕೀಲ, ಚಿಂತಾಮಣಿಯಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಊರು ಬಂದು ಗುಡಿಸ್ಲಲ್ಲಿ, ಮುರುಗಮಲ್ಲ ಹೋಬಳಿ, ಚಿಂತಾಮಣಿ ತಾಲೂಕು. ಈ ದಿನ ಮೊನ್ನೆ ಲಾಸ್ಟ್ ಟೈಮೇ ನಾನು ತಾಲೂಕು ಸರ್ವೇಯರ್ಗೆ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ರಸ್ತೆಗಳು ಮತ್ತು ಸ್ಮಶಾನಕ್ಕೆ ಸ್ಮಶಾನಕ್ಕೆ ತೊಂದರೆ ಆಗಿದೆ, ರಸ್ತೆಗಳಿಲ್ಲ, ಸರ್ಕಾರಿ ಸರ್ವೆ ನಂಬರು ಮೂವತ್ತೊಂಬತ್ತು ಸರ್ವೆ ನಂಬರಲ್ಲಿ ಈ ಥರ ತೊಂದರೆ ಇದೆ ಅಂತ ಹೇಳ್ಬಿಟ್ಟು ನಾವೊಂದು ಅರ್ಜಿ ಕೊಟ್ಟಿದ್ವಿ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು. ಅದಕ್ಕೆ ತಾಲೂಕು ದಂಡಾಧಿಕಾರಿಗಳು ಈ ದಿನ ನಮ್ಮ ಗ್ರಾಮಕ್ಕೆ ಭೇಟಿಯಾಗಿದ್ರು, ಎಲ್ಲ ಹೇಳಿದ್ದೀವಿ, ವಿಚಾರ ಏನು ಅಂತ ತಿಳಿಸಿದ್ದೀವಿ.
ಎಲ್ಲು ಚಂದ್ರ ಹಲೋ,
ತಿಳಿಸಿದ್ದಕ್ಕೆ ಮತ್ತೆ ಇವರು ಈಗ ನಾನು ದೌರ್ಜನ್ಯವಾಗಿ ಯಾವುದು ಮಾಡ್ತಾ ಇಲ್ಲ, ಕಾನೂನು ವ್ಯವಸ್ಥೆಯಲ್ಲೇ ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದೀವಿ.
ಏ ಎಲ್ಲು ಚೇಸಿ ಗಾಡಿ ಮಹೇಶ್ ಗೇಡು.
ಸರ್ಕಾರಿ ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ಎಲ್ಲ ಊರಿಂದ ಆಚೆಗೆ ಹೋಗ್ಬೇಕಾ ಎಲ್ಲ ಅದೇ ನಂಬರ್ ಅದೇ ನಂಬರಿಂದ ಹೋಗಿ ರೂಢಿ ಆ ಅನಾದಿ ಕಾಲದಿಂದಲೂ ಅಲ್ಲೇ ರೋಡ್ ರಸ್ತೆಗಳು ಆದೋಗೋದು. ಅಲ್ಲಿ ಆ ರಸ್ತೆಗಳನ್ನೆಲ್ಲ ಮುಚ್ಚುತ್ತಾ ಇದ್ದಾರೆ ಈಗ ಅವರು. ಅವೆಲ್ಲ ತೆರವುಗೊಳಿಸಿ ನಮ್ಗೆ ರಸ್ತೆ ಯಾವುದು ತೊಂದರೆ ಆಗದಿರ ಏನಿದ್ರೆ ಅದು ಕಾನೂನು ರೀತಿ ಕ್ರಮ ಜರುಗಿಸಿ ಕ್ಲಾರಿಟಿ ಅವ್ರು ನಮ್ಗೆ ಊರಿನ ಗ್ರಾಮಸ್ಥರು ಯಾವುದೇ ರೀತಿ ತೊಂದರೆ ಆಗದಿರ ಕ್ರಮ ಜರುಗಿಸ್ಬೇಕಾಗಿ ನಾವು ಕೋರ್ತಾ ಇದೀವಿ ಅಷ್ಟೇ. ಸ್ಮಶಾನ ಇತ್ತು, ರಸ್ತೆಗಳಿತ್ತು, ಬಾವಿ ಎಲ್ಲ ಎಲ್ಲ ರೈತರಿಗೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರು ಜಮೀನಿಗೆ ಹೋಗ್ಬೇಕು, ಅದೇ ಮೇಯ್ನ್ ಮುಖ್ಯ ರಸ್ತೆ ಅದು. ಅಂಥ ರಸ್ತೆಗಳನ್ನ ಮುಚ್ಚಿದ ಮೇಲೆ ಎಲ್ಲಿ ಗ್ರಾಮಸ್ಥರು ಯಾವ ಯಾವ ಕಡೆ ಹೋಗೋದು ಅಂತ ನಾವು ಒಂದು ಅರ್ಜಿ ತಹಸೀಲ್ದಾರ್ ಅವ್ರಿಗೆ ಹಾಕಿದ್ವಿ. ಅದಕ್ಕೆ ಇವತ್ತು ತಹಸೀಲ್ದಾರ್ ಬಂದಿದ್ದಾರೆ.
ಗುಡಿಸಲಲ್ಲಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ನಕಾಸಲ್ಲಿ ರೋಡು ಇಲ್ಲ, ಏನೂ ಇಲ್ಲ. ನಾನೇನೋ ನಕಾಸಲ್ಲಿ ಇದ್ದರೆ, ನಾನೇನೋ ತೊಂದರೆ ಸಾರ್ವಜನಿಕ ತೊಂದರೆ ಕೊಡ್ತಾಯಿದ್ರೆ ನಾನು ಕಾನೂನು ಕ್ರಮ ಜರುಗಲಿ ಜರುಗಲಿ ನನಗೇನು ಅಭ್ಯಂತರ ಇಲ್ಲ. ನಂದು ರೋಡ್ ಇಲ್ಲ, ಏನೂ ಇಲ್ಲ. ನಕಾಸಲ್ಲಿ ಎಲ್ಲ ರೋಡ್ಗಳೆಲ್ಲ ಮುಚ್ಚಿರೋದು ಅವರೇ. ಏನು ಅವರು ಎಲ್ಲಿ ಬರೋ ದಾರಿ ಬೇಕಂದರೆ ಅಲ್ಲಂತ ಬಿಟ್ಕೊಡೋಕ್ಕಾಗುತ್ತೆ ನನಗೆ? ಕಾನೂನು ಪ್ರಕಾರ ನನ್ನ ದಾರಿ ಒಂದು ಕಡೆ ಯಾವ ಕಡೆನೂ ಒಂದು ಕಡೆಗೆ ಆಗಲಿ ಕೇಳಲಿ, ನಾವು ಕೊಡ್ತೀವಿ. ಸುಮ್ಮ ಸುಮ್ಮನೆ ಅಲ್ಲಿ ದಾರಿ ಕೊಡಿ, ಇಲ್ಲಿಗೆ ದಾರಿ ಕೊಡಿ. ನಾವು ಒಂದು ಜಮೀನಲ್ಲಿ ಮೂರು ಎಕರೆ ಜಮೀನು ಇರೋದು, ಮೂರು ಎಕರೆಯಲ್ಲಿ ನಾಲ್ಕು ದಾರಿ ಕೊಡು ಅಂದರೆ ಎಲ್ಲಿ?